ನಮಸ್ಕಾರ ಸ್ನೇಹಿತರೆ, Voice of KRISH YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾಯುವಿಕೆ ಮುಗಿಯಿತು, ಕಾತುರ ಹೆಚ್ಚಾಗಿದೆ. ಇಡೀ ಕರ್ನಾಟಕವೇ ಈಗ ಸೆಪ್ಟೆಂಬರ್ 28ರ ಕಡೆ ನೋಡ್ತಿದೆ. ಯಾಕೆ ಅಂತ ಗೊತ್ತಾಗ್ತಿಲ್ವಾ? ಹೌದು ಸ್ನೇಹಿತರೆ, ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಗ್ ಬಾಸ್ ಕನ್ನಡ ತನ್ನ 12ನೇ ಸೀಸನ್ನೊಂದಿಗೆ ಮತ್ತೆ ತೆರೆ ಮೇಲೆ ಅಪ್ಪಳಿಸಲು ಸಜ್ಜಾಗಿದೆ. ಪ್ರತಿ ಬಾರಿಯೂ ಬಿಗ್ ಬಾಸ್ ಅಂದರೆ TRP king. ಈ ಶೋಗೆ ವೀಕ್ಷಕರಿಲ್ಲ ಅಂದರೆ ಹೇಗೆ ಸಾಧ್ಯ ಹೇಳಿ? ಆದರೆ ಈ ಬಾರಿ ವಿಶೇಷ ಏನಂದರೆ, ಶೋ ಆರಂಭಕ್ಕೂ ಮೊದಲೇ ಬಿಗ್ ಬಾಸ್ ಕನ್ನಡ 12 ದೊಡ್ಡ ದಾಖಲೆ ಬರೆದಿದೆ. ಅರೆ ಹೌದಾ ಅಂತ ಆಶ್ಚರ್ಯಪಟ್ಟಿದ್ದೀರಾ? ಕೇಳಿ ಹಾಗಾದ್ರೆ. ನಮ್ಮ ನೆಚ್ಚಿನ ಕಿಚ್ಚ ಸುದೀಪ್ ಅವರೇ ಈ ಬಾರಿಯೂ ನಿರೂಪಕರಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ. ಅವರ ಪ್ರೋಮೋಗಳಂತೂ ಹೊಸ ದಾಖಲೆಗಳನ್ನೇ ಸೃಷ್ಟಿಸಿವೆ. ವಿಶೇಷವಾಗಿ ಸೆಪ್ಟೆಂಬರ್ 2ರಂದು ಸುದೀಪ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಿಡುಗಡೆಯಾದ ವಿಶೇಷ ಪ್ರೋಮೋ ಬರೋಬ್ಬರಿ 15 ಮಿಲಿಯನ್ ವೀಕ್ಷಣೆಗಳನ್ನು ಪಡೆದುಕೊಂಡಿದೆ. ಊಹಿಸಿ, 15 ಮಿಲಿಯನ್ ಅಂದರೆ ಸಾಮಾನ್ಯ ವಿಷಯನಾ? ಇನ್ನು ಸೆಪ್ಟೆಂಬರ್ 13ರಂದು ರಿಲೀಸ್ ಆದ ಮತ್ತೊಂದು ಪ್ರೋಮೋ, ಅದರಲ್ಲಿ ಸುದೀಪ್ ಅವರು ಕೃತಕ ಬುದ್ಧಿಮತ್ತೆಯೊಂದಿಗೆ ಕಾಗೆ ಮತ್ತು ನರಿಯ ಕಥೆ ಹೇಳಿದ್ರು. ಆ ಪ್ರೋಮೋ ಕೂಡ ದಾಖಲೆ ಬರೆದಿದ್ದು ಕೇವಲ 12 ಗಂಟೆಗಳಲ್ಲೇ 3 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಗಳನ್ನು ಪಡೆದಿದೆ. ಕನ್ನಡ ಕಿರುತೆರೆ ವಿಭಾಗದಲ್ಲೇ ಇದು ನಿಜಕ್ಕೂ ಒಂದು ಐತಿಹಾಸಿಕ ಸಾಧನೆ ಅಲ್ವಾ? ಈ ಪ್ರೋಮೋಗಳ ಯಶಸ್ಸು ಒಂದೆಡೆ ಆದರೆ ಈ ಸೀಸನ್ನಲ್ಲಿ ಏನೋ ದೊಡ್ಡ ಬದಲಾವಣೆಗಳು ನಡೆಯಲಿವೆ ಅನ್ನೋ ಸುಳಿವು ಕೂಡ ಸಿಕ್ಕಿದೆ. ಕಳೆದ ಸೀಸನ್ಗಳಿಗಿಂತ ಈ ಬಾರಿ ನಿರೀಕ್ಷೆ ದುಪ್ಪಟ್ಟಾಗಿದೆ. ಆದರೆ ಬಿಗ್ ಬಾಸ್ ಮನೆಗೆ ಹೋಗೋ ಸ್ಪರ್ಧಿಗಳು ಯಾರು ಅನ್ನೋದು ಮಾತ್ರ ಇನ್ನೂ ಸಸ್ಪೆನ್ಸ್. ಕಲರ್ಸ್ ವಾಹಿನಿ ಇನ್ನೂ ಅಧಿಕೃತವಾಗಿ ಪಟ್ಟಿ ಬಹಿರಂಗಪಡಿಸಿಲ್ಲ. ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಈಗಾಗಲೇ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ವೈರಲ್ ಆಗ್ತಿದೆ. ಅದರಲ್ಲಿ ಯಾರ್ಯಾರ ಹೆಸರುಗಳಿವೆ ಅಂದರೆ Swathi, Sagar Biligowda, Sanjana Burli, Sameer MD, Divya Vasanth, doctor bro Gagan, Shweta Prasad, Gagana, Vijay Surya, Deepika Gowda, Balu Belagundi, Varun Aradhya, Megha Shetty, Ramola, Abhijna Bhat, ಹೀಗೆ ಕೆಲವರ ಹೆಸರುಗಳು ಚರ್ಚೆಯಲ್ಲಿವೆ. ಈ ಲಿಸ್ಟ್ನಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ಸೆಲೆಬ್ರಿಟಿ ಹೆಸರು ಇದೆಯಾ? ಅಥವಾ ಯಾರಾದರೂ ಹೊಸಬರು ಬರಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ? ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಬಿಗ್ ಬಾಸ್ ಕನ್ನಡ 12 ಒಂದು ರೋಮಾಂಚನಕಾರಿ ಅನುಭವ ನೀಡಲು ಸಜ್ಜಾಗಿದೆ ಅನ್ನೋದು ಸ್ಪಷ್ಟ. ಸೆಪ್ಟೆಂಬರ್ 28ರಂದು ಟಿವಿಗೆ ಕಚ್ಚಿಕೊಳ್ಳೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು. ಮತ್ತೆ ಸಿಗೋಣ.